Andhakasura ರಾಕ್ಷಸ ರಾಜ ರುದ್ರ ಶಿವನ ಮಗನು, ರಾಕ್ಷಸ ರಾಜ ಹಿರಣ್ಯಾಕ್ಷನ ದತ್ತು ಮಗ. ಮತ್ಸ್ಯಪುರಾಣ, ಕೂರ್ಮಪುರಾಣ, ಲಿಂಗಪುರಾಣ, ಪದ್ಮಪುರಾಣ ಮತ್ತು ಶಿವಪುರಾಣ ಸೇರಿದಂತೆ ವಿವಿಧ ಹಿಂದೂ ಗ್ರಂಥಗಳಲ್ಲಿ ಅವನ ಕಥೆಯನ್ನು ಉಲ್ಲೇಖಿಸಲಾಗಿದೆ. ಅಂಧಕ ಅಥವಾ ಅಂಧಕಾಸುರನಿಗೆ 1000 ತಲೆಗಳು, 1000 ತೋಳುಗಳು ಮತ್ತು 2000 ಕಣ್ಣುಗಳಿವೆ ಎಂದು ನಂಬಲಾಗಿದೆ. ಪೌರಾಣಿಕ ಗ್ರಂಥದಲ್ಲಿ ಬರುವ ಈ ಸುಂದರ ಕಥೆಯು ಅಂಧಕನು shiva ಮತ್ತು parvathi ಯ ಮಗ ಎಂದು ವಿವರಿಸಲಾಗಿದೆ. ಶಿವನು ಒಮ್ಮೆ ಮಂದಾರ ಪರ್ವತದಲ್ಲಿ ಧ್ಯಾನ ಮಾಡುತ್ತಿದ್ದಾಗ parvathi ಯು ತಮಾಷೆಗೆ ಶಿವನ ಕಣ್ಣುಗಳನ್ನು ಮುಚ್ಚುತ್ತಾಳೆ. ಇದರಿಂದ ಇಡೀ ವಿಶ್ವವೇ ಕತ್ತಲಿನಲ್ಲಿ ಆವರಿಸುತ್ತದೆ. ಶಿವನ ಶಕ್ತಿಯುತವಾದ ಮೂರನೇ ಕಣ್ಣನ್ನು ಸಹ ಸ್ಪರ್ಶಿಸಿದ ಕಾರಣ parvathi ಯ ಕೈಗಳಿಂದ ಸ್ರವಿಸಿದ ಬೆವರು ಹನಿಯ ನೆಲಕ್ಕೆ ಬಿದ್ದು ಭಯಾನಕ ಮತ್ತು ಕುರುಡಾದ ಒಬ್ಬ ಬಾಲಕ ಜನಿಸಿದ. ಇವನು ಅವರ ದೈಹಿಕ ಸಂಪರ್ಕವಾದ ಕಾರಣ ಜನಿಸಿದೆ ಎಂದು ಹೇಳಿಕೊಂಡ. ಇದೇ ಸಮಯಕ್ಕೆ ರಾಕ್ಷಸ ರಾಜನಾದ ಹಿರಣ್ಯಾಕ್ಷನು ಮಗನನ್ನ ಪಡೆಯಲು ಶಿವನನ್ನ ಮೆಚ್ಚಿಸಲು ತಪಸ್ಸು ಮಾಡಿದಾಗ ಪ್ರಸನ್ನನಾದ ಶಿವನು ಅವನಿಗೆ ಆ ಬಾಲಕನನ್ನ ಉಡುಗೊರೆಯಾಗಿ ನೀಡುತ್ತಾನೆ. ಆ ಬಾಲಕ ಕುರುಡನಾದ ಕಾರಣ ಅವನಿಗೆ ಅಂಧಕ ಎಂದು ಹೆಸರಿಸಿದನು. ಮುಂದೆ ಹಿರಣ್ಯಾಕ್ಷನು ವಿಷ್ಣುವಿನಿಂದ ಅಂತ್ಯನಾದ ಕಾರಣ ಅಂಧಕನು ರಾಜನಾಗುತ್ತಾನೆ. ಆದರೆ ಇವನ ಜನನ ದೇವತೆಗಳಿಂದ ಆದ ಕಾರಣ ದೈತ್ಯಕುಲದ ಬಹುಪಾಲು ಜನರಿಂದ ನಿರಾಕರಿಸಲ್ಪಡುತ್ತಾನೆ. ಇದರಿಂದ ನೊಂದ ಅಂಧಕನು ಬ್ರಹ್ಮನನ್ನ ಕುರಿತು ತಪಸ್ಸು ಮಾಡಿ ಬ್ರಹ್ಮನಿಂದ ಅಮೃತತ್ವದ ವರವನ್ನು ಬೇಡಿದಾಗ ಇದಕ್ಕೆ ನಿರಾಕರಿಸಿದ ಬ್ರಹ್ಮನು ಹುಟ್ಟಿದ ಪ್ರತಿಯೊಬ್ಬರೂ ಸಾಯುವುದು ಜಗದ ನಿಯಮ ಎನ್ನುತ್ತಾನೆ. ಇದರಿಂದ ಹತಾಶಗೊಂಡ ಅಂಧಕನು ಅದಕ್ಕೆ ಒಪ್ಪಿ ತನ್ನ ತಾಯಿಯಂಥ ಮಹಿಳೆಯನ್ನ ಮೋಹಿಸಿದಾಗ ಮಾತ್ರ ತನಗೆ ಮರಣ ಸಂಭವಿಸಬೇಕು ಎಂದು ವರವನ್ನು ಬೇಡುತ್ತಾನೆ ಹಾಗೂ ತನ್ನ ದೃಷ್ಟಿಯನ್ನು ಬ್ರಹ್ಮನಿಂದ ಪಡೆಯುತ್ತಾನೆ.
ಬ್ರಹ್ಮನ ವರದಿಂದ ಬಲಶಾಲಿಯಾದ ಅಂಧಕನನ್ನು ಎದುರಿಸಲು ದೇವತೆಗಳು ಮತ್ತು ದೈತ್ಯರೂ ಸಹ ಅಸಹಾಯಕರಾಗುತ್ತಾರೆ. ಅವನಿಗೆ ಎಲ್ಲರೂ ಶರಣು ಹೋಗುತ್ತಾರೆ. ಮುಂದೆ ತ್ರಿಲೋಕಗಳನ್ನು ಸಂಚರಿಸುತ್ತಾ ಮಂದಾರ ಪರ್ವತದಂತ ಬಂದಾಗ ಪಾರ್ವತಿಯನ್ನು ನೋಡಿ ಅವಳ ಸೌಂದರ್ಯಕ್ಕೆ ಸೋತು ಅವಳ ಮೇಲೆ ಮೋಹಿತನಾಗುತ್ತಾನೆ. ಹಿರಣ್ಯಾಕ್ಷನ ಪಾಲನೆಯಲ್ಲಿ ಬೆಳೆದ ಅಂಧಕನು ಪಾರ್ವತಿಯು ತನ್ನ ಸ್ವಂತ ತಾಯಿ ಎಂಬುದನ್ನು ಮರೆತು ಅವಳನ್ನು ಕಾಮಿಸಲು ಬಯಸುತ್ತಾನೆ. ಇದನ್ನು ತಿಳಿದ ಶಿವನು ಅವನ ಮೇಲೆ ಕೋಪಗೊಂಡು ಅವನ ಸಂಹಾರಕ್ಕೆ ಸಜ್ಜಾಗುತ್ತಾನೆ. ದೇವತೆ ಮತ್ತು ಅಸುರರ ನಡುವೆ ಯುದ್ಧವು ಆರಂಭವಾಗುತ್ತದೆ. ಯುದ್ಧದಲ್ಲಿ ಸತ್ತ ರಾಕ್ಷಸರನ್ನ ಮತ್ತೆ ಪುನರ್ಜೀವನಗೊಳಿಸುತ್ತಿದ್ದ ಶುಕ್ರನಿಂದ ಬೇಸತ್ತ ಶಿವನು ಅವನನ್ನ ನುಂಗಿಬಿಡುತ್ತಾನೆ. ಮುಂದೆ ಶಿವನ ಪ್ರಹಾರಕ್ಕೆ ಒಳಗಾದ ಅಂಧಕನ ದೇಹದ ರಕ್ತದಿಂದ ಸಾವಿರಾರು ರಾಕ್ಷಸರು ಜನಿಸಿದ್ದ ಕಾರಣ ಸಪ್ತ ಮಾತೃಕೆಯರು ಶಿವನಿಗೆ ಸಹಾಯವನ್ನು ಮಾಡುತ್ತಾರೆ. ಶಿವನ ವೃಷಭವು ಅಂಧಕನಿಂದ ಪೆಟ್ಟುಗೊಂಡ ಕಾರಣ ಸಿಟ್ಟಿಗೆದ್ದ shiva ತನ್ನ ತ್ರಿಶೂಲದಿಂದ ಅಂಧಕನನ್ನ ಮೇಲಕ್ಕೆತ್ತುತ್ತಾನೆ. ಭ್ರಮೆಯಿಂದ ಹೊರಬಂದ ಅಂಧಕನು parvathi ಯು ತನ್ನ ಸ್ವಂತ ತಾಯಿ ಮತ್ತು ಶಿವನು ತನ್ನ ಸ್ವಂತ ತಂದೆಯೆಂದು ಮನವರಿಕೆ ಮಾಡಿಕೊಂಡು ಶಿವನಲ್ಲಿ ಮೊರೆ ಹೋಗುತ್ತಾನೆ. ಶಿವನು ಅವನ ಸ್ತುತಿಗೆ ಸೋತು ಅವನ ಭಕ್ತಿಗೆ ಮೆಚ್ಚಿ ಕ್ಷಮಿಸುತ್ತಾನೆ ಮತ್ತು ತನ್ನ ಗಣಗಳ ಮುಖ್ಯಸ್ಥನಾಗಿ ಮಾಡುತ್ತಾನೆ. ಅಂಧಕಾಸುರನನ್ನು ವಧೆಗೊಳಿಸಿದ ಕಾರಣ ಶಿವನಿಗೆ ಅಂಧಕಾಸುರ ಸೂದನ ಎಂದು ಕರೆಯಲಾಗುತ್ತದೆ. ಈ ಅಂಧಕಾಸುರನ ಸಂಹಾರದ ದಿನವೆಂದು ಇದೇ ಜನವರಿಯ 12ನೇ ತಾರೀಕಿನಂದು ಶಿವನ ಆಲಯಗಳಲ್ಲಿ ಆಚರಿಸಲಾಗುತ್ತದೆ. ಈ ದಿನ ಶಿವನ ದರ್ಶನವನ್ನು ಪಡೆದು ಎಲ್ಲರೂ ಶಿವನ ಪ್ರೀತಿಗೆ ಮತ್ತು ಅವನ ಅನುಗ್ರಹಕ್ಕೆ ಪಾತ್ರರಾಗೋಣ. ಧನ್ಯವಾದಗಳು.